ನಮಸ್ಕಾರ, ನಾನು ನಿಮ್ಮ ಡಾಕ್ಟರ್ ಎಲ್ ನರಸಿಂಹಮೂರ್ತಿ ಆಚಾರ್ಯ ಮಾತಾಡ್ತಾ ಇದ್ದೀನಿ. ಇಂದಿನ ಒಂದು ಸಂಚಿಕೆಯಲ್ಲಿ ನ್ಯೂಮರಾಲಜಿ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಕ್ಕೆ ಪ್ರಯತ್ನವನ್ನು ಮಾಡೋಣ. ದಿನಾಂಕ ಒಂದು, ಈ ತಾರೀಕಲ್ಲಿ ಜನಿಸಿರ್ತಕ್ಕಂಥವರ ವಿಚಾರ ಅಥವಾ ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ ಅಂತಕ್ಕಂಥದ್ದನ್ನು ಈ ಒಂದು ಸಂಚಿಕೆಯಲ್ಲಿ ನೋಡೋಣ. ದಿನಾಂಕ ಒಂದು ಅಂದರೆ ಸೂರ್ಯನ ಒಂದು ರಾಶಿಗೆ ಬರ್ತಕ್ಕಂಥ ಒಂದು ದಿನಾಂಕ ಆಗುತ್ತೆ. ಈ ಒಂದು ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರ ಸ್ವಭಾವ ಒಂದು ನಾಯಕತ್ವದ ಗುಣ ಅಂತೇಳಿ ಹೇಳ್ಬೋದು. ಸೂರ್ಯ ಅಂದರೆ ರಾಜ. ಹಾಗಾಗಿ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಾಮಾನ್ಯವಾಗಿ ಒಂದು ಆಳ್ವಿಕೆ ಮಾಡ್ತಕ್ಕಂಥ ಒಂದು, ಅಂದರೆ ಆರ್ಡರ್ ಅಂತೇನು ಹೇಳ್ತೀವಿ, ಆ ರೀತಿ ಮಾಡ್ತಕ್ಕಂಥ ಒಂದು ಸ್ವಭಾವ ಇವರಲ್ಲಿ ಹೆಚ್ಚಿನ ರೀತಿಯಲ್ಲಿರುತ್ತೆ. ತುಂಬ ಆತ್ಮವಿಶ್ವಾಸ ಕೂಡಿರುತ್ತೆ. ಅದೇ ರೀತಿ ಒಂದು ನಾಯಕತ್ವದ ಗುಣ, ವಿಶಿಷ್ಟವಾಗಿ ಆಲೋಚನೆಯನ್ನು ಮಾಡ್ತಕ್ಕಂಥ ಒಂದು ಶಕ್ತಿ ಸಹ ಈ ಒಂದು ದಿನಾಂಕದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಇರುತ್ತೆ. ಮತ್ತು ಎಲ್ಲರನ್ನ ಆಕರ್ಷಣೆ ಮಾಡ್ತಕ್ಕಂಥ ಒಂದು ಸ್ವಭಾವ, ಮತ್ತು ಅದೇ ರೀತಿ ಅವರು ಮಾತಾಡ್ತಕ್ಕಂಥ ಒಂದು ಶೈಲಿ ಅಂತಕ್ಕಂಥದ್ದು ತುಂಬ ಆಕರ್ಷಕಮಯವಾಗಿರುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ತುಂಬ ಆತ್ಮವಿಶ್ವಾಸ, ನಾಯಕತ್ವದ ಗುಣಗಳನ್ನು ತಮ್ಮ ಜೊತೆಯಲ್ಲಿ ಹೊಂದಿರ್ತಾರೆ ಅಂತೇಳಿ ಹೇಳ್ಬೋದು. ವಿಶಿಷ್ಟವಾಗಿ ಆಲೋಚನೆ ಮಾಡ್ತಕ್ಕಂಥ ಒಂದು ಶೈಲಿ, ಯೋಚನಾ ಶಕ್ತಿ, ಇವರು ಯೋಚನೆ ಮಾಡ್ತಕ್ಕಂಥದ್ದು ಇತರರಿಗಿಂತ ಒಂದು ಭಿನ್ನವಾಗಿರುತ್ತೆ ಅಂತೇಳಿ ಹೇಳ್ಬೋದು. ಆಕರ್ಷಕದ ಒಂದು ವ್ಯಕ್ತಿತ್ವ ಆಗಿರುತ್ತೆ. ಪ್ರಬಲವಾಗಿ ವಾದವನ್ನು ಮಾಡ್ತಕ್ಕಂಥದ್ದು, ತುಂಬ ಹಠಮಾರಿತನ ಅಂತಲೇ ಹೇಳ್ತೀವಿ, ಆ ಒಂದು ಹಠಮಾರಿತನ ಇರುತ್ತೆ. ಇವರು ಹೇಳ್ತಕ್ಕಂಥ ರೀತಿಯಲ್ಲಿ ಬೇರೆಯವರು ಕೇಳಬೇಕು ಅನ್ನೋ ಒಂದು ಮನಸ್ಥಿತಿ ಈ ಒಂದು ದಿನಾಂಕದಲ್ಲಿ ಇರುತ್ತೆ. ಈ ಒಂದು ದಿನಾಂಕದಲ್ಲಿ ಒಂದನೇ ತಾರೀಕು ಹುಟ್ಟಿರ್ತಕ್ಕಂಥವ್ರಿಗೆ ಒಂದು ಸರ್ಕಾರಿ ನೌಕರಿ ದೊರಕತಕ್ಕಂಥ ಒಂದು ಸಂದರ್ಭ ಹೆಚ್ಚಾಗಿರುತ್ತೆ. ಅಥವಾ ಯಾವುದೇ ಒಂದು ಉದ್ಯಮವನ್ನು ಪ್ರಾರಂಭ ಮಾಡ್ತಕ್ಕಂಥದ್ದು, ಒಳ್ಳೆಯ ಒಂದು ರಾಜಕೀಯ ಕ್ಷೇತ್ರದಲ್ಲಿ ಬೇಕಾಗಿರ್ತಕ್ಕಂಥ ಅವಕಾಶಗಳು ಸಹ, ಒಂದು ಪ್ರಮುಖವಾದ ಒಂದು ಸ್ಥಾನಗಳು ಸಹ ಈ ಒಂದನೇ ಒಂದನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ವಿಶೇಷವಾಗಿ ಈ ಒಂದನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರು ತಂದೆ ತಾಯಿರನ್ನು ಹೆಚ್ಚು ಪ್ರೀತಿಯನ್ನು ಮಾಡ್ತಾರೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಒಂದನೇ ತಾಯಿ ತಾರೀಕು ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ತಂದೆ ತಾಯಿಯ ಬಗ್ಗೆ ಅಪಾರವಾದ ಒಂದು ಗೌರವ ಇರುತ್ತೆ ಅಂತೇಳಿ ಹೇಳ್ಬೋದು. ಅನೇಕ ರೀತಿಯಲ್ಲಿ ಒಂದು ವಾದವನ್ನು ಮಾಡ್ತಕ್ಕಂಥ ಸ್ವಭಾವ ಈ ದಿನಾಂಕದಲ್ಲಿ ಹುಟ್ಟಿರೋರಿಗೆ ಸಾಮಾನ್ಯವಾಗಿ ಇರುತ್ತೆ ಅಂತೇಳಿ ಹೇಳ್ಬೋದು. ಕಾರಣ, ಈ ಒಂದನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಒಂದು ರಾಶಿ ಪ್ರಕಾರ ನೋಡಿದಾಗ ಸೂರ್ಯ ಅಧಿಪತಿ ಆಗೋದ್ರಿಂದ ಸೂರ್ಯನ ಗುಣಗಳು, ಅದೇ ರೀತಿಯಲ್ಲಿ ಹಠಮಾರಿತನ ಅಂತಕ್ಕಂಥದ್ದು ಈ ಒಂದು ದಿನಾಂಕದಲ್ಲಿ ಇರ್ತಕ್ಕಂಥದ್ದು, ಮತ್ತು ವಿಶೇಷವಾಗಿ ದೇವರ ಬಗ್ಗೆ ಒಂದು ನಂಬಿಕೆ ಮತ್ತು ಭಕ್ತಿಯನ್ನು ಸಹ ಹೊಂದಿರ್ತಾರೆ ಅಂತೇಳಿ ಹೇಳ್ಬೋದು. ಸಾಕಷ್ಟು ಈ ಒಂದನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸೂರ್ಯನ ಒಂದು ಗುಣಗಳು ಜಾಸ್ತಿ ಬರ್ತಕ್ಕಂಥ ಲಕ್ಷಣಗಳೇ ಇರುತ್ತೆ. ಕಾರಣ ಒಂದು ಅಂದರೆ ಸೂರ್ಯಗ್ರಹ. ಹಾಗಾಗಿ ಈ ಒಂದನೇ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವರು ಸಾಮಾನ್ಯ ಗುಣಗಳು ಈ ರೀತಿಯಾಗಿರುತ್ತೆ. ನಮ್ಮ ಈ ಒಂದು ವಿಚಾರ ಇಷ್ಟವಾದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಲಿಂಕ್ ಶೇರ್ ಮಾಡಿ, ಮತ್ತು ಫೇಸ್ಬುಕ್ ಲಿಂಕೂ ಇದೆ, ಅದನ್ನು ಶೇರ್ ಮಾಡಿ. ನಮಸ್ಕಾರ.